ಹುಬ್ಬಳ್ಳಿಯ ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣದ ಹತ್ತಿರ ಬಂದಿದ್ದೇನೆ ಗೈಸ್. ನೋಡಿ, ಇದು ಹುಬ್ಬಳ್ಳಿಯ ಹೊಸೂರು ಪ್ರಾದೇಶಿಕ ಬಸ್ ನಿಲ್ ಬಸ್ ನಿಲ್ದಾಣ ಇದು. ಇಲ್ಲಿ ಇಲ್ಲಿ ಕೇವಲ ನಗರ ಸಾರಿಗೆ, ಲೋಕಲ್ ಬಸ್, ಗ್ರಾಮೀಣ ಭಾಗದ ಕಡೆ ಹೋಗುವ ಬಸ್ಗಳು ನಿಲ್ತವೆ ಗೈಸ್. ನಾನು ಇದು ಈ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಲು ಆರಂಭ ಆರಂಭವಾಗಿದ್ದ ಆರಂಭವಾಗಿದ್ದ ಕ್ಷಣದಿಂದ ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು. ಮೊದಲು ಕೂಡ ಬರ್ತಿದ್ದೆ. ಇವತ್ತು ಇಲ್ಲಿ ಹೊರವಲಯದಲ್ಲಿ ಹೆಚ್ಚಾಗಿ ಗ್ರಾ ಗ್ರಾಮದ ಇದ ಗ್ರಾಮದ ಕಡೆಗೆ ಹೋಗುವ ಬಸ್ಸುಗಳು ಇಲ್ಲ ಗೈಸ್. ನೋಡಿ, ಇದು ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಹುಬ್ಬಳ್ಳಿ ಗೈಸ್. ಇಲ್ಲಿ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಕಡೆ ಹೋಗುವ ವಾಹನಗಳು ನಿಲ್ತವೆ ಗೈಸ್. ಒಳಗೆ ನೋಡಿ, ಈ ಬಸ್ಸು ಎಲ್ಲಿ ಹೋಗುತ್ತೆ ಅಂತ ನೋಡೋಣ. ನೋಡಿ, ಇದು ಹೆಬ್ಳಿ ಕಡೆ ಹೋಗುತ್ತೆ. ಈಗ ಒಳಗಡೆ ಹೋಗೋಣ ಗೈಸ್.